ಬಿಜೆಪಿ ನಾಯಕರ ಮಧ್ಯೆ ಹಂದಿ ಕೋಣ ಫೈಟ್ ಜೋರಾಗಿ ನಡೀತಾ ಇದೆ. ದಾವಣಗೆರೆ ಹಂದಿಗಳು ಅಂತ ಹೇಳಿದಂತಹ ಯತ್ನಾಳ್ಗೆ ಈಗ ಟಾಂಗ್ ನೀಡಲಾಗಿದೆ. ಯತ್ನಾಳ್ಗೆ ಕೋಣ ಅಂತ ಎಂಪಿ ರೇಣುಕಾಚಾರ್ಯ ಕೌಂಟರ್ ಕೊಟ್ಟಿದ್ದಾರೆ. ಅಂದ್ರೆ ಬಿಜೆಪಿಯಲ್ಲಿ ಒಳ ಜಗಳ ಯಾವ ರೀತಿಯಾಗಿ ತಾರಕ ಕೇಳ್ತಾ ಇದೆ ಅಂತ ಹೇಳಿದ್ರೆ, ಇದು ಪಕ್ಷದ ಮೇಲೂ ಕೂಡ ಡ್ಯಾಮೇಜ್ ಆಗುವಂತಹ ಪರಿಸ್ಥಿತಿಗೆ ತಂದೊಡ್ಡಿದೆ. ಯಾಕಂದ್ರೆ ಹೈಕಮಾಂಡ್ ಸಾಕಷ್ಟು ಬಾರಿ ಸೂಚನೆಯನ್ನ ಕೊಟ್ಟಿದ್ರು, ಅಥವಾ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಸ್ಟೇಟ್ಮೆಂಟ್ಗಳು, ಅಥವಾ ನಿಮ್ಮ ನಾಯಕರನ್ನೇ ನೀವು ಬಿಟ್ಕೊಡದೇ ಇರುವಂತಹ ಒಂದು ಸ್ಟೇಟ್ಮೆಂಟ್ಗಳು, ಆ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳನ್ನ ಮಾಧ್ಯಮಗಳ ಮುಂದೆ ಕೊಡಬೇಡಿ ಅಂತ ಹೇಳಿದ್ರು. ಬಟ್ ಅದಾದ ಮೇಲೆ ಯತ್ನಾಳ್ ಅವರು ಒಂದು ಹಂದಿಗಳು ಅನ್ನುವಂತಹ ಒಂದು ಪದವನ್ನ ಬಳಸಿರ್ತಾರೆ. ಅದಕ್ಕೀಗ ಎಂ ಪಿ ರೇಣುಕಾಚಾರ್ಯ ಕೌಂಟರ್ ಕೊಟ್ಟಿದ್ದಾರೆ.
ಯತ್ನಾಳ್ ಯಾಕೆ ರೇಸ್ನಾಗಿಲ್ಲ? ಪ್ರ ಮುಖ್ಯಮಂತ್ರಿಗೂ ರೇಸ್ನಾಗದೀನಿ, ಅಧ್ಯಕ್ಷಗೂ ರೇಸ್ನಾಗದೀನಿ. ನಾ ಏನು ಲೂಟಿ ಮಾಡಿಲ್ಲ, ಎತ್ತಿ ಹಾಕಿಲ್ಲ, ಯಾರ ಮನಿ ಮುರಿದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ. ನಮ್ಮ ಪ್ರಯತ್ನ, ನಮ್ಮ ಹೋರಾಟ ಯಶಸ್ಸಿನತ್ತ ಹೋಗ್ತೀವಿ. ನಮ್ಮ ನಮ್ಮ ಕಾರ್ಯಚಟುವಟಿಕೆ ಮಾಡ್ತೀವಿ. ನೀವೇನು ಗಾಬರಿ ಆಗ್ಬೇಡ್ರಿ. ಕೆಲವೊಂದು ಹಂದಿಗಳು ಅದಾವಲ್ಲ, ಅವ್ರು ತೋರ್ಸೋದು ಯಾಕೆ ತೋರಿಸ್ತೀರಿ? ನಾವೇನಾದ್ರು ಪ್ರಚೋದನೆ ಆಗಿ ಮಾತಾಡ್ಲತ್ತೇವೆ, ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ. ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸಿ. ನೀವು ಇದೇ ಮಾಡ್ಕೊತ ಹೋಗ್ರಿ, ನಾವು ನಮ್ದು ಕೆಲಸ ನಾವು ಮಾಡ್ತೀವಿ.
ಹಂದಿ ಅಂತ ಹೋಲಿಸ್ತೀಯ? ಆಯಿತು, ಹಂದಿ ಅಂದ್ರೆ ಏನು? ವಿಷ್ಣುವಿನ ಅವತಾರ. ಹಂದಿ ಅಂದರೆ ವಿಷ್ಣುವಿನ ಅವತಾರದಲ್ಲಿ ಏನು ಕೆಲವೊಂದ್ಸರಿ ಈ ದೇವರು ಪ್ರಾಣಿಗಳ ಈ ನಾರಾಯಣ ನಾಯಿಗಳಿಗೆ ನಾಯಿಗೆ ಅಂತ ನಿಯತಿ ಅಂತಾರೆ, ನಾಯಿಗಿರೋ ನಿಯತಿ ಯಾರಿಲ್ಲ. ವಿಷ್ಣುವಿನ ಅವತಾರವೇ ಮತ್ತೊಂದು ವರ ಹಂದಿ. ನಮ್ಮನ್ನೇ ದೇವ್ರಿಗೆ ಹೋಲಿಸಿದೀಯ, ನಿನಗೆ ಧನ್ಯವಾದಗಳು. ಬಸವನಗೌಡ ಪಾಟೀಲ್ ದೊಡ್ಡ ಮನುಷ್ಯ, ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ, ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ. ಈ ಮಾರಿ ಕೋಣ ಕೋಣನ್ ಬಿಡ್ತಾರೆ ಹಬ್ಬಕ್ಕೆ, ಮಾರಿ ಹಬ್ಬಕ್ಕೆ ಚೆನ್ನಾಗಿ ಮೇಯಿಸ್ತಾರೆ. ಅದು ಬರೇ ಕೋಣ ಹೋಗಿ ಮಾರಿ ಕೋಣ ಆಗುತ್ತೆ. ಮಾರಿ ಕೋಣ ಆದಾಗ ಏನಾಗುತ್ತೆ, ಹಳ್ಳಿಗಳಲ್ಲಿ ಐದು ವರ್ಷಕ್ಕೆ, ಹತ್ತು ವರ್ಷಕ್ಕೆ, ಹದಿನೈದು ವರ್ಷಕ್ಕೆ ಕೋಣವನ್ನು ಬಲಿ ಕೊಡ್ತಕ್ಕಂಥ ಸಂಸ್ಕೃತಿ ನಮ್ಮಲ್ಲಿದೆ. ನಮ್ಮೆಲ್ಲ ಗ್ರಾಮೀಣ ಜನರಿಗೆ ಗೊತ್ತಿದೆ. ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ. ಹಿಂಗೆ ಹಿಂಗೆ ಎಣ್ಣೆ ಹಾಕಿ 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 ನೀವು ಅಂದರೆ ಚೆನ್ನಾಗಿ ಹೊಳೆಯು ಅಲ್ಲೆಣ್ಣೆ ಅಂದರೆ ಪಳ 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 ಹೊಳಿಬೇಕು, ಹಂಗೆ ಮಸಾಜ್ ಮಾಡ್ತಾರೆ. ಆವಾಗ ಏನು ಮಾಡ್ತಾರೆ, ಉಪ್ಪಿನ ನೀರು ಕುಡಿಸ್ತಾರೆ. ಉಪ್ಪಿನ ನೀರು ಕುಡಿಸಿ ಬಲಿ ಕೊಡ್ತಾರೆ. ಏನ್ರ ಸುಣ್ಣ ಉಪ್ಪು ಹಾಕಿ ನೀರು ಕುಡಿಸ್ತಾರೆ. ಆವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ. ಅದೇ ರೀತಿ ನಿನಗೆ ಮಾರಿ ಕೋಣನಂಗೆ ಬಲಿ ಕೊಡ್ತಾರೆ, ನಿನ್ನನ್ನು ಬಲಿ ಕೊಡ್ತಾರೆ. ಕೆಲವರು ಅರ್ಥ ಮಾಡ್ಕೊಳ್ಬೇಕು. ನೀನು ಯಡಿಯೂರಪ್ಪನ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಆಗ್ಬಿಡ್ತೀಯ. ವಿಜಯೇಂದ್ರ.
ಬಿಜೆಪಿ ನಾಯಕರ ಮಧ್ಯೆ ಹಂದಿ ಕೋಣ ಫೈಟ್ ಜೋರಾಗಿ ನಡೀತಾ ಇದೆ. ದಾವಣಗೆರೆ ಹಂದಿಗಳು ಅಂತ ಹೇಳಿದಂತಹ ಯತ್ನಾಳ್ಗೆ ಈಗ ಟಾಂಗ್ ನೀಡಲಾಗಿದೆ. ಯತ್ನಾಳ್ಗೆ ಕೋಣ ಅಂತ ಎಂಪಿ ರೇಣುಕಾಚಾರ್ಯ ಕೌಂಟರ್ ಕೊಟ್ಟಿದ್ದಾರೆ. ಅಂದ್ರೆ ಬಿಜೆಪಿಯಲ್ಲಿ ಒಳ ಜಗಳ ಯಾವ ರೀತಿಯಾಗಿ ತಾರಕ ಕೇಳ್ತಾ ಇದೆ ಅಂತ ಹೇಳಿದ್ರೆ, ಇದು ಪಕ್ಷದ ಮೇಲೂ ಕೂಡ ಡ್ಯಾಮೇಜ್ ಆಗುವಂತಹ ಪರಿಸ್ಥಿತಿಗೆ ತಂದೊಡ್ಡಿದೆ. ಯಾಕಂದ್ರೆ ಹೈಕಮಾಂಡ್ ಸಾಕಷ್ಟು ಬಾರಿ ಸೂಚನೆಯನ್ನ ಕೊಟ್ಟಿದ್ರು, ಅಥವಾ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಸ್ಟೇಟ್ಮೆಂಟ್ಗಳು, ಅಥವಾ ನಿಮ್ಮ ನಾಯಕರನ್ನೇ ನೀವು ಬಿಟ್ಕೊಡದೇ ಇರುವಂತಹ ಒಂದು ಸ್ಟೇಟ್ಮೆಂಟ್ಗಳು, ಆ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳನ್ನ ಮಾಧ್ಯಮಗಳ ಮುಂದೆ ಕೊಡಬೇಡಿ ಅಂತ ಹೇಳಿದ್ರು. ಬಟ್ ಅದಾದ ಮೇಲೆ ಯತ್ನಾಳ್ ಅವರು ಒಂದು ಹಂದಿಗಳು ಅನ್ನುವಂತಹ ಒಂದು ಪದವನ್ನ ಬಳಸಿರ್ತಾರೆ. ಅದಕ್ಕೀಗ ಎಂ ಪಿ ರೇಣುಕಾಚಾರ್ಯ ಕೌಂಟರ್ ಕೊಟ್ಟಿದ್ದಾರೆ.
ಯತ್ನಾಳ್ ಯಾಕೆ ರೇಸ್ನಾಗಿಲ್ಲ? ಪ್ರ ಮುಖ್ಯಮಂತ್ರಿಗೂ ರೇಸ್ನಾಗದೀನಿ, ಅಧ್ಯಕ್ಷಗೂ ರೇಸ್ನಾಗದೀನಿ. ನಾ ಏನು ಲೂಟಿ ಮಾಡಿಲ್ಲ, ಎತ್ತಿ ಹಾಕಿಲ್ಲ, ಯಾರ ಮನಿ ಮುರಿದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ. ನಮ್ಮ ಪ್ರಯತ್ನ, ನಮ್ಮ ಹೋರಾಟ ಯಶಸ್ಸಿನತ್ತ ಹೋಗ್ತೀವಿ. ನಮ್ಮ ನಮ್ಮ ಕಾರ್ಯಚಟುವಟಿಕೆ ಮಾಡ್ತೀವಿ. ನೀವೇನು ಗಾಬರಿ ಆಗ್ಬೇಡ್ರಿ. ಕೆಲವೊಂದು ಹಂದಿಗಳು ಅದಾವಲ್ಲ, ಅವು ತೋರಿಸೋದು ಯಾಕೆ ತೋರಿಸ್ತೀರಿ? ನಾವೇನೋ ಪ್ರಚೋದನೆ ಆಗಿ ಮಾತಾಡ್ಲತ್ತೇವೆ, ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ. ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸಿ ನೀವು ಇದೇ ಮಾಡ್ಕೊತ ಹೋಗ್ರಿ, ನಾವು ನಮ್ದು ಕೆಲಸ ನಾವು ಮಾಡ್ತೀವಿ.
ಹಂದಿ ಅಂತ ಹೋಲಿಸ್ತೀಯ, ಆಯಿತು. ಹಂದಿ ಅಂದ್ರೆ ಏನು? ವಿಷ್ಣುವಿನ ಅವತಾರ. ಹಂದಿ ಅಂದರೆ ವಿಷ್ಣುವಿನ ಅವತಾರದಲ್ಲಿ ವಿ ಏನು ಕೆಲವೊಂದ್ಸರಿ ಈ ದೇವರು ಪ್ರಾಣಿಗಳ ಈ ನಾರಾಯಣ ನಾಯಿಗಳಿಗೆ ನಾಯಿಗೆ ಅಂತ ನಿಯತಿ ಅಂತಾರೆ, ನಾಯಿಗಿರ ನಿಯತಿ ಯಾರಿಲ್ಲ. ವಿಷ್ಣುವಿನ ಅವತಾರವೇ ಮತ್ತೊಂದು ವರ ಹಂದಿ. ನಮ್ಮನ್ನೇ ದೇವ್ರಿಗೆ ಹೋಲಿಸಿದೀಯ, ನಿನಗೆ ಧನ್ಯವಾದಗಳು. ಬಸವನಗೌಡ ಪಾಟೀಲ್ ದೊಡ್ಡ ಮನುಷ್ಯ, ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ, ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ. ಈ ಮಾರಿ ಕೋಣ ಕೋಣನ್ ಬಿಡ್ತಾರೆ ಹಬ್ಬಕ್ಕೆ, ಮಾರಿ ಹಬ್ಬಕ್ಕೆ ಚೆನ್ನಾಗಿ ಮೇಯಿಸ್ತಾರೆ. ಅದು ಬರೇ ಕೋಣ ಹೋಗಿ ಮಾರಿ ಕೋಣ ಆಗುತ್ತೆ. ಮಾರಿ ಕೋಣ ಆದಾಗ ಏನಾಗುತ್ತೆ, ಹಳ್ಳಿಗಳಲ್ಲಿ ಐದು ವರ್ಷಕ್ಕೆ, ಹತ್ತು ವರ್ಷಕ್ಕೆ, ಹದಿನೈದು ವರ್ಷಕ್ಕೆ ಕೋಣವನ್ನು ಬಲಿ ಕೊಡ್ತಕ್ಕಂಥ ಸಂಸ್ಕೃತಿ ನಮ್ಮಲ್ಲಿದೆ, ನಮ್ಮೆಲ್ಲ ಗ್ರಾಮೀಣ ಜನರಿಗೆ ಗೊತ್ತಿದೆ. ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ. ಹಿಂಗೆ ಹಿಂಗೆ ಎಣ್ಣೆ ಹಾಕಿ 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 ನೀವು ಅಂದರೆ ಚೆನ್ನಾಗಿ ಹೊಳೆಯು ಅಲ್ಲೆಣ್ಣೆ ಅಂದರೆ ಪಳ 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 ಹೊಳಿಬೇಕು, ಹಂಗೆ ಮಸಾಜ್ ಮಾಡ್ತಾರೆ. ಆವಾಗ ಏನು ಮಾಡ್ತಾರೆ, ಉಪ್ಪಿನ ನೀರು ಕುಡಿಸ್ತಾರೆ. ಉಪ್ಪಿನ ನೀರು ಕುಡಿಸಿ ಬಲಿ ಕೊಡ್ತಾರೆ. ಏನ್ರ ಓ ಸುಣ್ಣ ಉಪ್ಪು ಹಾಕಿ ನೀರು ಕುಡಿಸ್ತಾರೆ. ಆವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ. ಅದೇ ರೀತಿ ನಿನಗೆ ಮಾರಿ ಕೋಣನಂಗೆ ಬಲಿ ಕೊಡ್ತಾರೆ, ನಿನ್ನನ್ನು ಬಲಿ ಕೊಡ್ತಾರೆ. ಕೆಲವರು ಅರ್ಥ ಮಾಡ್ಕೊಳ್ಬೇಕು. ನೀನು ಯಡಿಯೂರಪ್ಪನ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಆಗ್ಬಿಡ್ತೀಯ. ವಿಜಯೇಂದ್ರ.